ಬೇಸಿಗೆ ಪ್ರಾರಂಭವಾಗುತ್ತಿದ್ದಂತೆಯೇ ಮಣ್ಣಿನ ಮಡಕೆಗಳಿಗೆ ಫುಲ್ ಡಿಮ್ಯಾಂಡ್ ಶುರುವಾಗಿದೆ. ಹೌದು, ಕಲಬುರಗಿ ನಗರದ ಶರಣಬಸವೇಶ್ವರ ದೇವಸ್ಥಾನದ ಹೊರಗಡೆ ಇರುವ ಅಂಗಡಿಯಲ್ಲಿ ಮಣ್ಣಿನ ಮಡಿಕೆಗಳ ಖರೀದಿಗೆ ಜನರು ಮುಗಿಬಿದ್ದಿದ್ದಾರೆ. ಮಡಿಕೆಯಲ್ಲಿನ ನೀರು ಕುಡಿಯುವುದರಿಂದ ದೇಹಕ್ಕೆ ಒಳ್ಳೆಯದು ಎನ್ನುತ್ತಾರೆ ಇಲ್ಲಿಗೆ ಬರುವ ಗ್ರಾಹಕರು.
ಈಗ ಏನಾಗ್ಯದ್ರಿ, ನಮಗ ಬ್ಯಾಸಿಗೆ ಒಳಗ ಎಷ್ಟ್ ನೀರ್ ಕುಡಿದ್ರು ನಮ್ದು ದಾಹ ಹೋಗಲ್ಲ. ಅದ್ರಾಗ ಸ್ಪೆಷಲ್ ಏನಪ್ಪ ಅಂದ್ರೆ ನಾವು ಬಾಟ್ಲಿ ಖರೀದಿ ಮಾಡಿ ನೀರ್ ಕುಡಿಬಹುದು, ಇಲ್ಲ ಅಂತಲ್ಲ. ಅದು ಇದ್ರ ರುಚಿ ಬರಲ್ರಿ ಒಂದು. ಎರಡನೇದು, ನೀರ್ ಕುಡಿಯೋದ್ರಿಂದ ನಮ್ಗ ಸುಮಾರು ಬರ್ತಾವ ಡಿಸೀಸ್. ಇಲ್ಲಿ ಡಿಸೀಸ್ ಹೋಗ್ತಾರೆ ಈ ಗಡಿಗೆ ನೀರು ಉಪಯೋಗ ಮಾಡೋದ್ರಿಂದ. ಏನ್ರಿ, ಇದು ನ್ಯಾಚುರಲಿ ನಮಗಪ್ಪ ಅಂತಂದ್ರೆ ಫಿಲ್ಟರ್ ಮಾಡ್ಕೊಡ್ತಾರೆ. ಬರೀ ತಂಪು ಅಷ್ಟೇ ಅಲ್ಲ, ನ್ಯಾಚುರಲಿ ಫಿಲ್ಟರ್ ಇದ್ರೊಳಗೆ. ಏನ್ರಿ, ಒಂದು. ಎರಡನೇದಪ್ಪ, ನಮಗೆ ಅಲ್ಲಿ ಏನ್ ಸಿಕ್ಬಿಟ್ಟು ಖನಿಜಾಂಶ ಸಿಗ್ತಾವ ನಮ್ಗೆ. ಯಾಕೆ ಖನಿಜಗಳು ಬೇಕಲ್ಲ ನಮಗೆ, ಮಿನರಲ್ಸ್ ಅಂತ ಹೇಳ್ತೀವಿ. ಬಾಟ್ಲಿ ಹೋದಾಗ ಬರಂಗಿಲ್ಲ, ಸುಮ್ಮನೆ ಬರೀತಾರ ಅವ್ರು, ಇವ್ರು ಬರಂಗಿಲ್ಲ. ಏನ್ರಿ, ಇದು ಬಹಳ ದೊಡ್ಡ ಒಂದು ನಮಗೆ ಇದರಿಂದಪ್ಪ ಅಂತಾರೆ ಸಾಕಷ್ಟು ಮೆ- ಆ, ಏನಂತಾರೆ ನೀವು ನಮ್ಗೆ ಉಪಯೋಗ ಅದಾವ. ಆ ಉಪಯೋಗ ಇರೋದ್ರಿಂದ ಇವತ್ತಿನ ದಿವ್ಸ ಗಡಿ ಖರೀದಿ ಮಾಡಕ್ ಬಂದೀವ್ರಿ. ಆದ್ರೆ ಅವ್ರು ತುಂಬಾನೇ ಮೇಲೆ ಹೋಗ್ಬಿಟ್ರೆ, ಆದ್ರೂ ಕೂಡ ಪರವಾಗಿಲ್ರಿ, ಅವ್ರಿಗೂ ಹೇಳ್ತಕ್ಕಂಥ ರೇಟಿಗೆ ಪರವಾಗಿಲ್ರಿ. ಯಾಕಂತಂದ್ರೆ ಇವಾಗ ಏನ್ ಬರ್ತಾ ಹೇಳ್ರಿ, ಹಾ ನಾವು ಮೊಬೈಲಿಗೆ ಒಂದ್ ತಿಂಗಳಿಗೆ ಐದ್ನೂರು ರೂಪಾಯಿ ನಾಲ್ಕುನೂರು ರೂಪಾಯಿ ರೊಕ್ಕ ಹಾಕ್ಸ್ತೀವಿ. ಇವಾಗ ಗಡಿಗೆ ತಗೊಂಡ್ರೆ ಸುಮಾರು ಎರಡ್ ಮೂರು ವರ್ಷ ಬಾಳಿಕೆ ಬರ್ತದ, ಹೌದಲ್ಲಮ್ಮ? ಹಾ ಏನ್ರಿ, ಮತ್ತೆ ಅಷ್ಟೇ ನಮಗೆ ಕ್ವಾಲಿಟಿ ಬರ್ತದ, ಹಳಿದಾದಂಗೆ ನೀರ್ ತಂಪಾಗಿ ಹೋಗ್ತಿರ್ತದ, ಚಂದ. ಅದು ಕುಡಿಬೇಕು ಅದು ನೀರು.